ಸರ್ ನಮಸ್ಕಾರ, ಅದೊಂದು ಡ್ರೋನ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ ಸರ್, ಸೇಲ್ಗಿದೆ.
ಸರ್, ಯಾವ ಕಂಪ್ನಿ, ಏನು ಹೆಸರು?
D J two S C ಅಂತ.
ನೀವು ತೊಗೊಂಡು ಎಷ್ಟು ದಿನ ಆಯ್ತು ಅದನ್ನು?
ನಾನು ಮೂರು ದಿನ ಆಯ್ತು ತೊಗೊಂಡು, ಸೆಕೆಂಡ್ಸ್ ತೊಗೊಂಡಿದ್ದು ನಾನು.
ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದಾ?
ಅವ್ರು ತೊಗೊಂಡು ಒಂದು ವರ್ಷ ಆಗಿದೆ.
ಒಂದು ವರ್ಷ ಓಲ್ಡ್ ಅದು ಹಂಗಾರೆ?
ಹಾಂ, ಒಂದು ವರ್ಷ ಓಲ್ಡು.
ಅದ್ರ ಜೊತೆ ಬಿಲ್ಲು ಬಾಕ್ಸ್ ಎಲ್ಲ ಇದೆಯಾ?
ಬಿಲ್ ಏನೂ ಇಲ್ಲ, ಬಾಕ್ಸು ಬಿಲ್ಲು ಬಾಕ್ಸ್ ಏನೂ ಇಲ್ಲ.
ಹಾಂ. ಹ್ಞೂ.
ಬ್ಯಾಗ್ ಎಲ್ಲ ಕೊಡ್ತೀನಿ, ಎರಡು ಬ್ಯಾಗ್ ಕೊಡ್ತೀನಿ ಅದ್ರ ಜೊತೆ.
ಕಂಡೀಷನ್ ಹೆಂಗಿದೆ ಅದರದ್ದು?
ಕಂಡೀಷನ್ ಗುಡ್ ಕಂಡೀಷನ್, ಶೋರೂಮಲ್ಲಿ ಈಗ ಈಗ ತಂದರೆ ಹೆಂಗಿರುತ್ತೆ ಹಂಗಿದೆ.
ಬ್ಯಾಟ್ರಿ ಒಂದಿದೆಯಾ, ಡಬಲ್ ಇದೆ?
ಮೂರು ಬ್ಯಾಟ್ರಿ ಬರುತ್ತೆ, ಕಾಂಬೋ ಪ್ಯಾಕು.
ಹಾಂ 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 ಅದ್ರ ಜೊತೆ ಏನೇನು ಕೊಡ್ತಾ ಇದ್ದಾರೆ ಡ್ರೋನ್ ಜೊತೆ?
ಡ್ರೋನ್ ಜೊತೆ ಇನ್ನು ಎಕ್ಸ್ಟ್ರಾ ಒಂದು ಏಳು ಸಾವಿರ ರೂಪಾಯಿದು ಅಡಾಪ್ಟ್ರ್ ಬರುತ್ತೆ ಡಿ ಜೆ I.
ಹಾಂ, ಓಕೆ.
ಇನ್ನು ಒಂದು ಎಕ್ಸ್ಟ್ರಾ ಬ್ಯಾಗು.
ಹ್ಞೂ.
Combo pack.
ಹ್ಞೂ ಹ್ಞೂ ಒಂದು ಬ್ಯಾಟ್ರಿ ಎಷ್ಟು ಅವರ್ ಆರುತ್ತೆ?
ಒಂದು ಬ್ಯಾಟ್ರಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗುತ್ತೆ.
Twenty five minutes.
ಹಾಂ.
ಎಲ್ಲಿ ಲೊಕೇಶನ್ ಇರೋದು ಡ್ರೋನ್?
ಡ್ರೋನ್ Chikmagalur. ನೀವು ನಾನು ಸಿಂಗಲ್ ಡ್ರೋನ್ ಕೊಡಲ್ಲ.
ಹ್ಞೂ.
ಈಗ ಒಂದು ಸಿಸ್ಟಮ್ ಹಾಕಿದ್ದೆ, ಸಿಸ್ಟಮ್ ಅಪ್ಲೋಡ್ ಮಾಡಿದ್ರಿ, ಆ ಸಿಸ್ಟಮು ಅದು ಆದರೆ ಎರಡು ಸೇರಿ ಒಟ್ಟು ಕೊಡ್ತೀನಿ.
ಹ್ಞೂ. ಮುಂಚೆ ಸಿಸ್ಟಮ್ ಕೊಟ್ಟಿದ್ದೀರಾ ನಮಗೆ ಅಪ್ಲೋಡ್ ಮಾಡೋಕ್ಕೆ?
ಅಪ್ಲೋಡ್ ಮಾಡೋಕೆ ಕೊಟ್ಟಿದ್ದಾರೆ.
ಹಾಂ, ಓಕೆ, ಅಪ್ಲೋಡ್ ಆಗಿದೆ ಅದು?
ಹಾಂ, ಆಗಿದೆ.
ಅದ್ರ ಜೊತೆ ಇದನ್ನು ಕೊಟ್ಟಿದ್ದೀರಾ? ಅದು ಸಿಂಗಲ್ ಮಾತ್ರ ಕೊಡಲ್ಲ?
ಅದ್ರ ಜೊತೆಗೆ ಯಾರು ಎಡಿಟಿಂಗ್ ಫೋಟೋಗ್ರಫಿ ಅವ್ರದ್ದು ತಗೋಬೋದು.
ಹಾಂ ಹಾಂ ಸಿಸ್ಟಮ್ ಜೊತೆಗೆ ಡ್ರೋನು ಬರುತ್ತೆ.
ಹಾಂ.
ಈಗ ಡ್ರೋನಿಗೆ ಎಷ್ಟು ಅಮೌಂಟು?
ಡ್ರೋನ್ದು ಸಿಕ್ಸ್ಟಿ ಹೇಳ್ತಿದ್ದೀನಿ.
ಅರವತ್ತು ಸಾವಿರ?
ಅರವತ್ತು.
ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಅದೇ ಫೈನಲ್ ಸರ್ ಅದು.
ಅದೇ ಫೈನಲ್ಲಾ?
ಹಾಂ, ನಾನು ಸಿಕ್ಸ್ಟಿ ಫೈವ್ ಕೊಟ್ಟಿದ್ದು.
ಈಗ ಡ್ರೋ ಹಾಂ.
ಮೂರು ದಿನ ಆಗಿ ತಗೊಂಡು.
ಈಗ ಅರವತ್ತು ಸಾವಿರದಲ್ಲಿ ಡ್ರೋನ್ ಜೊತೆಗೆ ಬೇರೆ ಏನು ಬರುತ್ತೆ?
ಅದೇ ಒಂದು ಏಳು ಸಾವಿರ ರೂಪಾಯಿದು ಹೇಳಿದ್ನಲ್ಲ ಅಡಾಪ್ಟ್ರು.
ಹಾಂ, ಓಕೆ, ಅದು ಮತ್ತೆ?
ಹಾಂ, ಅದು ಮತ್ತೆ ಒಂದು ಎಕ್ಸ್ಟ್ರಾ ಬ್ಯಾಗ್ ಕೊಡ್ತೀನಿ, ಎರಡು ಬ್ಯಾಗ್ ಕೊಡ್ತೀನಿ.
ಹಾಂ ಹಾಂ ಹಾಂ
ಹಾಂ, ಸಿಸ್ಟಮ್ಮು ಅದು ಅದು ಒಟ್ಟಿಗೆ ತೊಗೊತೀನಿ ಅಂದರೆ ಸೆವೆಂಟಿಗೆ ಕೊಡ್ತೀನಿ.
ಎಪ್ಪತ್ತು ಸಾವಿರ?
ಹಾಂ, ಎಪ್ಪತ್ತು ಸಾವಿರ. ಸಿಸ್ಟಮ್ಗೆ ಹದಿನಾ ಹದಿನೈದು ಸಾವಿರ, ಹದಿನಾಲ್ಕು ಸಾವಿರ ಹೇಳಿದ್ದೆ.
ಹಾಂ, ಓಕೆ.
ಈಗ ಎರಡು ಒಟ್ಟಿಗೆ ತಗೊಳೋದಾದ್ರೆ ಸೆವೆಂಟಿ ತೌಸಂಡಿಗೆ ಫಿಕ್ಸ್ ಫೈನಲ್.
ಹ್ಞೂ ಹ್ಞೂ ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ ಕೊಡ್ರೆ.
ಹಾಂ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.